ಅಯ್ಯೋ ಮಂಗ್ ನನ್ ಮಕ್ಳ, ಇಲ್ಲೇ ನೋಡ್ತೀರಾ, ಅಲ್ಲಿ ನೋಡಿ.
ಇವರೆಲ್ಲರ ಸಾಕ್ಷಿಯಾಗಿ Nivi, I'm telling you, I love you, Nivi. Will you marry me?
ಓ, ಏನ್ ಪುಟ್ರಂಗಣ್ಣ, ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.
ಏ ಪಿಣ್ಕೆ.
अभी मजा आएगा ना भिड़ो. माल किधर है?
ವಿಚ್ಛೇದನಕ್ಕೆ ಇಬ್ಬರು ಕೂಡ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇನ್ನು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ಮದುವೆ ಜೀವನ ಇದೀಗ ಕೊನೆಯ ಹಂತಕ್ಕೆ ಬಂದಿರುವಂಥದ್ದು. ಇಬ್ಬರು ಕೂಡ ಡೈವೋರ್ಸ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅನ್ನುವಂಥ ಸುದ್ದಿ ಈಗ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡಿದೆ. ಹೌದು,
ಕಂಗ್ರ್ಯಾಚುಲೇಷನ್ ಬ್ರದರ್. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ.
ರ್ಯಾಪರ್ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಸಾಕಷ್ಟು ಸದ್ದು ಮಾಡಿದ್ರು. ಆದರೆ ಈಗ ಇಬ್ಬರು ಕೂಡ ಮದುವೆಯನ್ನ ಮುರಿದುಕೊಂಡು ವೈವಾಹಿಕ
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ತು ನೀನಿರ್ಬೇಕಾಗಿತ್ತು, ಇವತ್ತು ನೀನು ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು. ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.
ಆ ಬಿಗ್ ಬಾಸ್ನಲ್ಲಿ ಕ್ಯೂಟ್ ಕಪಲ್ ಅಂತಾನೆ ಕರ್ಸ್ಕೊಳ್ತಿದ್ದಂತಹ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು ನಿನ್ನೆ ಒಂದು ಯುವ ದಸರಾ ವೇದಿಕೆಯಲ್ಲಿ, ಅದರಲ್ಲೂ ಬಹಳ ಮುಖ್ಯವಾಗಿ ಸಾಂಸ್ಕೃತಿಕ ನಗರಿಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಚಂದನ್ ಶೆಟ್ಟಿ ಅವರು ನಿವೇದಿತಾ ಗೌಡ ಅವರಿಗೆ ಪ್ರಪೋಸ್ ಮಾಡಿದಾಗ ಒಂದಷ್ಟು ಕ್ಯೂರಿಯಾಸಿಟಿ, ಒಂದಷ್ಟು ಎಲ್ಲೊಂದು ಕಡೆ ಸಣ್ಣದಾಗಿ ಒಂಚೂರು ವಿವಾದಕ್ಕೂ ಕೂಡ ಕಾರಣ ಆಗ್ತಿದೆ ಅಂತಕ್ಕಂಥ ವಿಚಾರ ಕೇಳಿ ಬರ್ತಿದೆ. ಸೊ ಈ ವಿಚಾರವಾಗಿ ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ವತಃ ಚಂದನ್ ಶೆಟ್ಟಿ ಮತ್ತೆ ನಿವೇದಿತಾ ಗೌಡ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೊದಲಿಗೆ ಚಂದನ್ ಶೆಟ್ಟಿ ಅವರೇ, ಆ ಒಂದು ವೇದಿಕೆಯಲ್ಲಿ ನಿವೇದಿತಾ ಗೌಡ ಅವರಿಗೆ ಪ್ರಪೋಸ್ ಮಾಡಿದಾಗ ಹೇಗೆ ಅನಿಸ್ತು, ಆ ಒಂದು ಎಕ್ಸೈಟ್ಮೆಂಟ್ ಹೇಳೋದಾದ್ರೆ?
ತುಂಬ ಖುಷಿಯಾಗಿತ್ತು. ಒಂದು ಸಂದರ್ಭ ಕಾಯ್ತಾ ಇದ್ದೆ, ಒಂದು ಈ ಥರ ಒಂದು ಸಂದರ್ಭ ಬರಬೇಕು. ಸೊ ಯಾಕಂತ ಹೇಳಿದ್ರೆ ನಾವಿಬ್ರು ಪಬ್ಲಿಕ್ ಫಿಗರ್ಸ್ ಆಗಿರೋದ್ರಿಂದ ನಮ್ಮ ಲೈಫ್ ಇವಾಗ ಪ್ರೈವೇಟ್ ಲೈಫ್ ಇಲ್ಲ. ಸೊ ನಾವು ಏನೇ ಮಾಡಿದ್ರು ಅದು ಪಬ್ಲಿಕ್ ಆಗುತ್ತೆ. ಸೊ ಪಬ್ಲಿಕ್ಕಿಗೆ ನಾವು ಏನು ವದಂತಿ ಹರಡಿತ್ತು ಫುಲ್ ಸ್ಟಾಪ್ ಇಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನೆನ್ನೆ ಅದೊಂದು ಪಬ್ಲಿಕ್ ಶೋ ಆಗಿತ್ತು. ಅಲ್ಲಿ ನಮ್ಮ ಆಡಿಯನ್ಸ್ ಬಂದವರೆಲ್ಲ ನಮ್ಮ ಶೋನ ನೋಡಿ ಖುಷಿಪಟ್ಟು ಎಂಜಾಯ್ ಮಾಡಿ ಡ್ಯಾನ್ಸ್ ಮಾಡ್ಲಿಕ್ಕೆ ಬಂದಂಥ ಆಡಿಯನ್ಸು.